ಎಲ್ಲರಿಗೂ ನಮಸ್ಕಾರ. ನಾನು ಯಲ್ಲಪ್ಪ ಅಕ್ಕರಗಲ್. ಚಿಂತನ ಸಾಧನೆಯ ಹಾದಿಗೆ ಮನವೇ ಸೋಪಾನ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಯಶಸ್ವಿಯಾಗಬೇಕೆಂಬ ಬಯಕೆ, ಔದ್ಯೋಗಿಕ ಕ್ಷೇತ್ರದ ಯಶಸ್ಸಿಗೆ ಪರಿಣತಿ, ಉತ್ತಮ ಆರೋಗ್ಯ, ಕೌಟುಂಬಿಕ ಬಾಂಧವ್ಯ, ಮುಖ್ಯವಾಗಿ ಆಂತರಿಕ ಉಲ್ಲಾಸ ಪೂರಕವಾಗುತ್ತದೆ. ಅದರೊಂದಿಗೆ ಹಣವೂ ಪ್ರಮುಖ ಪಾತ್ರ ವಹಿಸುತ್ತದೆ. ಯಾವ ವ್ಯಕ್ತಿ ಉಪಯೋಗಕ್ಕೆ ಬಾರದವನಾಗುತ್ತಾನೋ ಅವನು ಇನ್ನಿಲ್ಲದ ಕಷ್ಟಕ್ಕೆ ಗುರಿಯಾಗುತ್ತಾನೆ. ಎಷ್ಟೋ ಬಾರಿ ಆರ್ಥಿಕವಾಗಿ ಸದೃಢರಾದ ಶ್ರೀಮಂತರ ಮಕ್ಕಳು ವಿವೇಚನಾರಹಿತರಾಗಿ ಸಂಕಷ್ಟಕ್ಕೆ ಗುರಿಯಾಗುವುದುಂಟು. ಯಾರು ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಸಮತೋಲನ ಸಾಧಿಸಬಲ್ಲನೋ ಅವನಷ್ಟೇ ಯಶಸ್ಸಿನ ಮೆಟ್ಟಿಲು ಏರಬಲ್ಲ. ಭಾವನಾತ್ಮಕ ವಿಷಯಗಳ ಮೇಲೆ ಯಾರು ನಿಗ್ರಹ ಸಾಧಿಸಬಲ್ಲರೋ ಅವರಷ್ಟೇ ಆಂತರಿಕವಾಗಿ ಸಂತೋಷದಿಂದ ಇರಲು ಸಾಧ್ಯ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತೆ ಸುಖ ದುಃಖೇ ಸಮೇ ಕೃತ್ವಾ ಲಾಭ ಲಾಭೌ ಜಯ ಜಯೌ. ಅಂದರೆ ಸುಖ ದುಃಖ, ಲಾಭ ನಷ್ಟ, ಸೋಲು ಗೆಲುವನ್ನು ಸಮನಾಗಿ ತೆಗೆದುಕೊಳ್ಳುವವನೇ ನಿಜವಾದ ಸುಖಿ. ನಡೆ ಸರಿಪಡಿಸಿಕೊಳ್ಳಲು ಭಾವನೆಗಳ ಹಿಂದಿನ ಜ್ಞಾನದ ಅರಿವಿರಬೇಕು. ಅದರಿಂದಾಗುವ ಪ್ರಯೋಜನಗಳ ತಿಳಿದಿರಬೇಕು. ಕಾರ್ಯಕ್ಷೇತ್ರದಲ್ಲಿ ಒಬ್ಬೊಬ್ಬರು ಒಂದೊಂದು ಮಾತನಾಡುತ್ತಾರೆ. ಅದನ್ನು ಸಕಾರಾತ್ಮಕವಾಗಿ ಎದುರಿಸುವ ಸಾಮರ್ಥ್ಯ ಹೊಂದಿರಬೇಕು. ಅತಿಯಾದ ನಿರೀಕ್ಷೆ ಅಪಾಯ ಸೂಚನೆ. ಎಲ್ಲರಿಗೂ ಧನ್ಯವಾದಗಳು.